ವರ್ತೂರು ಕ್ಷೇತ್ರ ಅಂದ್ರೆ ಇಡೀ ಏಷ್ಯಾನಲ್ಲೇ ನಂಬರ್ 1 ಕ್ಷೇತ್ರ ಇದ್ದಿದ್ದು ವರ್ತೂರೇ, ದೊಡ್ಡ ಕ್ಷೇತ್ರ. ಇವ್ರು ರಾಜಕೀಯ ಕುತಂತ್ರಗಳಿಂದ ಅದನ್ನು ಮೂರ್ ಮಾಡಿ ವರ್ತೂರ್ನೇ ಮೂಲೆ ಗುಂಪು ಮಾಡಿಬಿಟ್ರು. ವರ್ತೂರ್ ಅಂತ ಅಂದ್ರೆ ಒಂದು ಬ್ರ್ಯಾಂಡ್ ಇತ್ತು ಅವತ್ತೇನೆ, ಇವತ್ತಲ್ಲ ಅದು ವರ್ತೂರ್ದು. ವರ್ತೂರ್ ಕೊಡುಗೆ ಸುಮಾರು ಇತ್ತು. ಬಟ್ ಕೆಲವೊಂದು ಏನ ಷಡ್ಯಂತ್ರಗಳ ಭಗವಂತನ ಗೊತ್ತು. ಮಹದೇವಪುರ ಕ್ಷೇತ್ರ ಅಂತ ಏನ್ ಹೇಳ್ತಾ ಇದಾರೆ, ಅರವಿಂದ್ ಲಿಂಬಾವಳಿ ಸರ್ ಅವ್ರು ಬಂದ ಮೇಲೆ ಕ್ಷೇತ್ರ ಬದಲಾಗಿದ್ದು. ಎಲ್ರಿಗೂ ನೆನ್ಪು ಮಾಡ್ಕೊಬೇಕು. ವರ್ತೂರು ಕ್ಷೇತ್ರ ಅಂದ್ರೆ ಇಡೀ ಏಷ್ಯಾನಲ್ಲೇ ನಂಬರ್ 1 ಕ್ಷೇತ್ರ ಇದ್ದಿದ್ದು ವರ್ತೂರೇ, ದೊಡ್ಡ ಕ್ಷೇತ್ರ. ಅದನ್ನ ಇವ್ರು ರಾಜಕೀಯ ಕುತಂತ್ರಗಳಿಂದ ಅದನ್ನು ಮೂರ್ ಮಾಡಿ ವರ್ತೂರ್ನೇ ಮೂಲೆ ಗುಂಪು ಮಾಡಿಬಿಟ್ರು. ಈ ವೇದಿಕೆಯಲ್ಲಿ ನಾನು ಅದು ಹೇಳಲೇಬೇಕು. ವರ್ತೂರ್ ಅಂದ್ರೆ ದೊಡ್ಡ ಕ್ಷೇತ್ರ, ಏಷ್ಯಾನಲ್ಲೇ ನಂಬರ್ 1 ದೊಡ್ಡ ಕ್ಷೇತ್ರ ಇದ್ದಿದ್ದು ವರ್ತೂರೇ, ಗೊತ್ತಿರ್ಬೋದು. ಇವತ್ತಾದ್ರೆ 3 ಕ್ಷೇತ್ರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಇವಾಗೂ ಮಹದೇವಪುರ ದೊಡ್ಡದಂತ ಇದ್ದೀರಾ, ಏನಾದ್ರೂ ನೀವು ಬೇರೆ ಮಾಡ್ರೆ ನಮ್ಮ ವರ್ತೂರ್ನ ಉಳಿಸ್ರಿ ಅಂತ ನಾನು ಇಲ್ಲಿ ಒಂದು ಕಳಕಳಿಯ ಮನವಿ ಕೇಳ್ಕೊಂತೀನಿ. ಯಾಕಂತಂದ್ರೆ ವರ್ತೂರ್ ಅಂತಂದ್ರೆ ಒಂದು ಬ್ರ್ಯಾಂಡ್ ಇತ್ತು ಅವತ್ತೇನೆ, ಇವತ್ತಲ್ಲ ಅದು ವರ್ತೂರ್ದು. ವರ್ತೂರ್ ಕೊಡುಗೆ ಸುಮಾರು ಇತ್ತು. ಬಟ್ ಕೆಲವೊಂದು ಏನ ಷಡ್ಯಂತ್ರಗಳ ಭಗವಂತನ ಗೊತ್ತು. ಬಟ್ ವರ್ತೂರ್ನೇ ಒಂದು ಮೂಲೆ ಮಾಡಾಕ್ಬಿಟ್ಟು ಇವತ್ತು ಮಹದೇವಪುರಕ್ಕೆ ಸೇರ್ಸವ್ರೆ. ಇರ್ಲಿ, ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಇವಾಗೂ ಅಷ್ಟೇ ಸುಮಾರು ಕಾರ್ಯಗಳು ಮಾಡ್ತಾ ಇದ್ದಾರೆ. ನಮ್ಮ ಮೇನ್ ರೋಡ್ ಹೊಡೆಯಕ್ಕೆ ಸುಮಾರು ವರ್ಷಗಳು ಬೇಕಾಗಿತ್ತು. ಇವತ್ತು ಈ ಹೈವೇ ಇರ್ಬೋದು, ಇಂಪ್ರೂವೈಸೇಷನ್ ಇರ್ಬೋದು, ಇಡೀ ಬೆಂಗಳೂರು ಅಂತ ಎತ್ಕೊಂಡ್ರೆ ಟ್ಯಾಕ್ಸ್ ಪೇಡ್ ಅಲ್ಲಿ ಹೈಯೆಸ್ಟ್ ಪೇಡ್ ಬರ್ತಾ ಇರೋದು ಮಹದೇವಪುರ ಕ್ಷೇತ್ರದಿಂದನೇ ಇಡೀ ನಮ್ಮ karnataka ದಲ್ಲಿ. ಅದಕ್ಕೋಸ್ಕರ ಪ್ರಗತಿಪರ ಕಾರ್ಯಗಳು ಇನ್ನ ಮುಂದಕ್ಕೆ ನಡೀಲಿ. ಹೋದ್ಸಲಿ ಅರವಿಂದ್ ಲಿಂಬಾವಳಿ ಸರ್ ಅವರೇ ಹೇಳಿದ್ರು, ಹಳ್ಳಿಕಾರ್ ರೇಸ್ ಮಾಡಬೇಕು ಇದೇ ಕ್ಷೇತ್ರದಲ್ಲಿ ಅಂತ. ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಅವರು ಗೋಪ್ರೇಮಿಗಳು. ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮ ಅವ್ರ ಕೈಯಿಂದನೇ ನಡೆಸ್ಬೇಕು ಅಂತ ನಾನು ಇಲ್ಲಿ ಕೇಳ್ಕೊಂತೀನಿ. ಯಾಕಂತಂದ್ರೆ ರೈತರ ಪರ, ದೇಶದ ಬೆನ್ನೆಲುಬು ರೈತ ಯೋಧ ಅಂತ ಬಾಯಿ ಮಾತಲ್ಲಿ ಹೇಳ್ರೆ ಸಾಲದು, ಕಾರ್ಯರೂಪದಲ್ಲಿ ಮಾಡಿದಾಗ ಮಾತ್ರ ನೀನೇ ಅದಕ್ಕೊಂದು ಅರ್ಥ ಇರ್ತದೆ. ಅದಕ್ಕ ನಾನು ಯಾರಿಗೂ ಕೇಳಲ್ಲ, ಅರವಿಂದ್ ಲಿಂಬಾವಳಿ ಸರ್ ಅವರೇ ನಿಂತು ಮಾಡ್ಬೇಕು, ಇವತ್ತೇ ಮಾತು ಕೊಡ್ಬೇಕು. ಅವ್ರು ನಮ್ಮ ಮನೆಗೂ ಬಂದಿದ್ರು ಮಾಡ್ಬೇಕು ಅಂತ, ಕಾರಣಾಂತರಗಳಿಂದ ಆಗಿಲ್ಲ. ಡಿಸೆಂಬರ್ ಅಲ್ಲಿ ನ್ಯಾಷನಲ್ ಲೆವೆಲ್ ರೇಸು ತೊರ್ನಹಳ್ಳಿನಲ್ಲಿ ಮಾಡ್ತಾ ಇದ್ರೆ, ಅದಾದ್ಮೇಲೆ ಇದೇ ಮಹದೇವಪುರ ಕ್ಷೇತ್ರದಲ್ಲಿ ಅವ್ರ ಕೈಯಾರೆ ನೀನೆ ನಡೆಸ್ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಮತ್ತೆ ಅವ್ರ ಅಪಾರವಾದ ಗೌರವ ದನಗಳಿಗೆ, ನಮ್ಮ ವರ್ತೂರಲ್ಲಿ ಸಂಕ್ರಾಂತಿ ಉತ್ಸವ ಮಾಡೋದಿರ್ಬೋದು, ಮತ್ತೆ ಹಲವಾರು ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಲಿ. ಜೈ ಹಳ್ಳಿಕಾರ್.